ಈಗ ವೇಸ್ಟ್ ಅನ್ನ ಇಲ್ಲ ಕಸವನ್ನ ಹೇಗೆ ವಿಂಗಡಣೆ ಮಾಡಬಹುದು? ನಾಲ್ಕ್ ತರ ಇದೆ. ಒಂದು ವೆಟ್ ವೇಸ್ಟ್ ಅಂತ ಹೇಳ್ತಾರೆ, ಅಂದ್ರೆ ಹಸಿ ಕಸ. ಯಾವ ತರ? ಸಿಪ್ಪೆಗಳು, ಆ, ಮನೆಯಲ್ಲಿ ನಾವು ತರಕಾರಿ ಇಲ್ಲ ಹಣ್ಣದ ಸಿಪ್ಪೆಗಳು, ಇಲ್ಲ ಈಗ ಅನ್ನ ಜಾಸ್ತಿ ಮಾಡಿದೀವಿ, ಆ, ಅದು ಕೂಡ ಆ, ನಾವು ವೇಸ್ಟ್ ಮಾಡ್ತಾ ಇದೀವಿ ಅಂದ್ರೆ ಇದೆಲ್ಲ ಸೇರಿ ಹಸಿ ಕಸ ಅಂತ ಹೇಳ್ತಾರೆ. ಒಣ ಕಸ ಅಂದ್ರೆ ಏನು? ಪ್ಲಾಸ್ಟಿಕ್ ಬಾಟಲ್ಗಳು, ಅದು ಗ್ಲಾಸ್ ಇರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ಸ್ಟೀಲ್ ಇರ್ಬೋದು, ಇದೆಲ್ಲ ಇರೋದು. ಪೇಪರ್ಗಳು, ಕಾರ್ಡ್ಬೋರ್ಡ್, ಇದೆಲ್ಲ ಕೂಡ ಡ್ರೈ ವೇಸ್ಟ್ ಇಲ್ಲ ಒಣ ಕಸ ಅಂತ ಹೇಳ್ತಾರೆ. ಮೂರನೇದು ಹಾನಿಕಾರಕ ಕಸ. ಇದು ಯಾವುದು? ಬ್ಯಾಟ್ರಿ ಮತ್ತೆ ಮೆಡಿಸಿನ್ಸ್, ಇದನ್ನ ಹೇಳ್ತಾರೆ. ನಾಲ್ಕನೇದು ರಿಜೆಕ್ಟ್. ರಿಜೆಕ್ಟ್ ಅಂದ್ರೆ ತಿರಸ್ಕೃತ ಕಸ. ಆ, ಋತುಸ್ರಾವದಲ್ಲಿ ನಾವು ಸ್ಯಾನಿಟರಿ ಪ್ಯಾಡ್ಸ್ ಯೂಸ್ ಮಾಡ್ತೀವಿ, ಅದನ್ನ ಹೇಳೋದು ಇದನ್ನ.
ಈ ಬಗೆ ಬಗೆಯ ಕಸಗಳನ್ನು ನಾವು ಹೇಗೆ ನಿರ್ವಹಿಸೋದು ತಿಳಿಯಿರಿ Buzz Mahileyara Mahasabheya ಹದಿನೆಂಟನೇ ಎಪಿಸೋಡಲ್ಲಿ. ತಪ್ಪದೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.